ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದೊಂದು ಸಬ್ ರೋಡು, ಕಾಲುವೆ ರೋಡು. ಸ್ಟೇಟ್ ಹೈವೇಯಿಂದ ಒಂದು ಮುನ್ನೂರು ಮೀಟ್ರು ಸಬ್ ರೋಡ್ ಬರ್ತದೆ ಸ್ನೇಹಿತರೆ. ಇದು ಬಂದು ಲ್ಯಾಂಡು ಟಿ ನರಸೀಪುರ ತಾಲೂಕು, ಮೈಸೂರು ಡಿಸ್ಟಿಕ್ ಬರ್ತದೆ. ಟಿ ನರಸೀಪುರದಿಂದ ಹದಿನೈದು ಕಿಲೋಮೀಟ್ರ್ ಸ್ನೇಹಿತರೆ.
ಇಲ್ಲೊಂದು ಬೋರು.
ಮೈಸೂರಿಂದ ನಲವತ್ತೈದು ಕಿಲೋಮೀಟ್ರ್ ಬರ್ತದೆ ಸ್ನೇಹಿತರೆ. ಮಳವಳ್ಳಿಯಿಂದ ಇಪ್ಪತ್ತೈದು, ಬೆಂಗಳೂರಿಂದ ನೂರ ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ. ಈ ಈ ಜಾಗದಲ್ಲಿ ಎರಡು ಎಕರೆ ಐದು ಕುಂಟ ಲ್ಯಾಂಡು, ನೂರು ತೆಂಗಿನ ಸೊಸೆಗಳು ನೆಟ್ಟಿದ್ದಾರೆ. ಈಗ ಎರಡು ಬೋರ್ವೆಲ್ ಇದೆ, ರನ್ನಿಂಗ್ ಬೋರ್ವೆಲು ಸ್ನೇಹಿತರೆ. ಇವ್ರು ಬಂದು ಎಕರೆ ಬಂದು ಮೂವತ್ತೆರಡು ಲಕ್ಷ ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಸಬಲ್ ಆಗುತ್ತೆ ಸ್ನೇಹಿತರೆ. ಜನರಲ್ ಪ್ರಾಪರ್ಟಿ, ಒಳ್ಳೆ ಸ್ಕ್ವೈರ್ ಆಗಿದೆ, ಸುತ್ತ ಫೆನ್ಸ್ ಇದೆ, ಗೇಟ್ ಇದೆ, ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ. ತೋಟ ಮಾಡೋಕ್ಕಂತೂ ಸೂಪರ್ ಆಗಿದೆ. ತೋ ಎಲ್ಲ ತೆಂಗಿನ ಮರ ಹಾಕಿದ್ದಾರೆ. ನಿಮ್ಗೆ ಇಷ್ಟವಾದವರು ಸ್ನೇಹಿತರೆ, ಕಾಂಟ್ಯಾಕ್ಟ್ ನಂಬರ್ ಇರ್ತದೆ, ಶೇರ್ ಮಾಡಿ.